ಇಂದು ಆಳಂದ ತಾಲೂಕಿನ ತಹಸೀಲ್ ಕಚೇರಿಯಲ್ಲಿ ಕರ್ನಾಟಕ ಲೋಕಾಯುಕ್ತ ಕಲಬುರಗಿ ಎಸ್ಪಿ ಬಿಕೆ ಉಮೇಶ್ ಮಾರ್ಗದರ್ಶನದಲ್ಲಿ ಸಾರ್ವಜನಿಕರ ಅರ್ಜಿ ಅಹವಾಲು ಸ್ವೀಕಾರ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದ ಲೋಕಾಯುಕ್ತ ಡಿಎಸ್ಪಿ ಗೀತಾ ಬೇನಾಳ್, ಸಾರ್ವಜನಿಕರಿಂದ ಬಂದ ಅರ್ಜಿಗಳಿಗೆ ತಕ್ಷಣ ಅಧಿಕಾರಿಗಳು ಸ್ಪಂದಿಸಬೇಕು ಎಂದು ತಾಲೂಕಿನ ಎಲ್ಲಾ ಆಡಳಿತಾಧಿಕಾರಿಗಳಿಗೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಲೋಕಾಯುಕ್ತಕ್ಕೆ ನೀಡಲು ಆಗಮಿಸಿದ ಸಾರ್ವಜನಿಕ ಪಿಂಚಣಿ ವಂಚಿತ ಪೀರಾಬಾಯಿ ಅವರು ಲೋಕಾಯುಕ್ತ ಎಸ್ಪಿ ಅವರ ಮುಂದೆ ತಮ್ಮ ಅಳಲನ್ನ ಹೀಗೆ ತೋಡಿಕೊಂಡ್ರು. ಸರ್ಕಾರದಿಂದ ಪಿಂಚಣಿ ಹಣ ಬರಬೇಕಿತ್ತು, ಎರಡು ವರ್ಷಗಳು ಕಳೆದರೂ ಹಣ ಕಟ್ಟಾಗಿ ನಂದು ಪಿಂಚಣಿ ಹಣ ಬರ್ತಾ ಇಲ್ಲ ಎಂದು ಲೋಕ ಡಿಎಸ್ಪಿ ಎದುರುಗಡೆ ಹೇಳಿದರು. ಅದೇ ರೀತಿಯಾಗಿ ಇನ್ನು ಹಲವು ಸಮಸ್ಯೆಗಳು ಲೋಕಾಯುಕ್ತ ಅಹವಾಲು ಸ್ವೀಕಾರ ಕಾರ್ಯಕ್ರಮದಲ್ಲಿ ಕೇಳಿ ಬಂದವು. ತಮರಾಯ ಪಾಟೀಲ್ ಗುಂಜು ಬಬಲಾದ ಸರ್ವೆ ಇಲಾಖೆಯವರು ಯಾರೋ ಹೊಲ ಯಾರೋ ಹೆಸರ ಮೇಲೆ ಸರ್ವೇಯರ್ ಮಾಡ್ತಾರೆ, ನಮಗೆ ಸರ್ವೆ ಮಾಡುವಾಗ ಯಾವುದೇ ನೋಟಿಸ್ ನೀಡಿರುವುದಿಲ್ಲ, ಮನಸ್ಸಿಗೆ ಬಂದಂತೆ ಸರ್ವೆ ಇಲಾಖೆಯವರು ಅವರು ಕೆಲಸ ಮಾಡ್ತಾರೆ. ಲೋಕಾಯುಕ್ತ ಆದರೂ ಅಧಿಕಾರಿಗಳ ಎದುರುಗಡೆ ನೋವನ್ನ ಹಂಚಿಕೊಂಡ್ರು. ಚಂದ್ರಕಾಂತ ಹಿರಳ್ಳಿ ಗ್ರಾಮದಲ್ಲಿ ಗ್ರಾಮದ ಹೊಲದ ಪಾಣಿಯಲ್ಲಿ ಬೇರೆ ಬೇರೆ ಹೆಸರು ಸೇರಿಸ್ತಾರೆ ಎಂದು ಹೇಳಿದರು. ಬಡವರಿಂದ ಲಂಚ ಸ್ವೀಕರಿಸಿ ಕೆಲಸ ಮಾಡಿದರೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ಳಲಾಗುತ್ತದೆ ಎಂದು ಲೋಕಾಯುಕ್ತ ಅಧಿಕಾರಿಗಳು ಹೇಳಿದರು. ಅರ್ಜಿಗಳು ಆದಷ್ಟು ಇತ್ಯರ್ಥಗೊಳಿಸಿ ಬೇಗನೆ ಸಾರ್ವಜನಿಕರ ಸಮಸ್ಯೆಗಳನ್ನ ಬಗೆಹರಿಸುವಂತೆ ಲೋಕಾಯುಕ್ತ ಅಧಿಕಾರಿಗಳಿಗೆ ತಿಳಿಸಿದರು. Mallikarjun Sangolagi, N K S T V four news, Kalaburagi.
ಇವ್ರು ಡಿ ಡಿ ಎಲ್ ನೀವು ಹೋಗ್ತಾರೆ ಮೇಡಮ್. ಈಗ ನಾವೇನು ಮಾಡೋದು ಮೇಡಮ್?
ಅಲ್ಲ, ನೀವು ಈಗ ಹೇಳ್ರಿ, ಒಂದ್ ಒಂದ್ ಮಾತು ನಿಮ್ಗೆ ಅರ್ಥ ಆಗತ್ ಬಿಡ್ರಿ, ನೀವು ಮಾತಾಡೋದೇನಿಲ್ಲ.
ಇದು ಡಿಸ್ಪ್ಯೂಟ್ ಫೈಲ್
ಎಲ್ಲ ನೀವು ಮಾಡೋದೆಲ್ಲ ಎಲ್ಲ ಟ್ಯಾಂಪರ್ ಮಾಡ್ಬಿಟ್ಟು ಡಿಟೇಲ್ಸ್ ಕಡೆ ಹೋಗಿ ಏನ್ ಮಾಡ್ಬೇಕು? ಅಪೀಲ್ ಹೋಗಿ ಏನ್ ಮಾಡ್ಬೇಕು ಅವರು?
ಇಲ್ರಿ ನಾವು ಅದೇ ಡಿ ಎಲ್ ಬರೀ ಅದು ರದ್ದು ಮಾಡೋದು ಸರ್.
ಮತ್ತೆ ಸರಿಪಡ್ಸೋರು ಯಾರ್ರಿ? ಮತ್ ಮಾಡಿದ್ರೆ ಯಾಕೆ ಇಡ್ಬೇಕು ಅಂದಿದ್ದು?
ಯಾರು ಮಾಡಬೇಕು?
ಅದು ಮಂತ್ ಎಂಡ್ ಐತ್ರಿ
ಯಾರು ತಪ್ಪು, ಯಾರು ಮಾಡಬೇಕು ಅಂತ?
ಸರ್.
ಅವನ್ ತಪ್ಪ?
ಇಲ್ಲ ಸರ್, ಅದೇ ಸರ್ವೆ ಸರ್ವೆ ಮಾಡಿರ್ತಾರಲ್ಲ ಸರ್.
ಯಾರು ತಪ್ಪು ಹೇಳಿ. ತಪ್ಪು ಯಾರು? ನಿಮ್ಮ ಡಿಪಾರ್ಟ್ಮೆಂಟ್
ಅದು ಇಲ್ರಿ, ರಿಟರ್ನ್ ಅದು ಹಾಕ ಡಿಸ್ಪ್ಯೂಟ್ ಫೈಲ್ ಇರ್ತದೆ ರೀ, ರಿಟರ್ನ್ ಹೋಗಲ್ಲ ಸರ್ ಫೈಲ್.
ಇವೆಲ್ಲ ನೀನು ಅವನಿಗೆ ತಿಳಿತಾ? ನಿಮ್ಗೆಲ್ಲ ಟೆಕ್ನಿಕಲ್ ಮಾತ್ರ ಅವ್ನು ತಿಳಿತಾವ.
ಆಯ್ತು, ನೀವು ಸೂಪರ್ವೈಸಿಂಗ್ ಮಾಡಿರಿ, ಬಾಲಾಜಿ ಅನ್ನೋ ಟ್ಯಾಂಪರ್ ಮಾಡಿದ್ರೆ ಅವ್ರಿಗೆ ಆಕ್ಷನ್ ಏನ್ ತಗೊಂಡಿರಿ ನೀವ್ ಹೇಳಿ.
ಸರ್ವೆ
ಈಗ ಆಯ್ತು, ತಪ್ಪಾಗಿದೆ ಅಂತ ಹೇಳಿದ್ರಿ, ತಪ್ಪಾಗಿದ್ದು ಕೂಡ ಬಂದ್ ಹೇಳಿದಾರೆ. ಅವ್ರಿಗೆ ಆಕ್ಷನ್ ಏನ್ ತಗೊಂಡ್ರಿ ಆಸ್ ಸೂಪರ್ವೈಸರ್ ಅಥವಾ ನಿಮ್ ಎ ಡಿ ಎಲ್ ಆರ್ ಏನ್ ಆಕ್ಷನ್
ಅದು ಅದು
ಎ ಡಿ ಎಲ್ ಆರ್ ಸರ್,
ತಗೊಂಡ್ರಿ?
ಸರ್, ಲೆಟರ್ ಕೊಟ್ಟೀನಿ ಸರ್.
ಯಾರಿಗೆ ಕೊಟ್ರಿ?
ಅದು ಡಿ ಡಿ ಎಲ್ ಆರ್ ಕಳ್ಸಲ್ಲ ಅಂತ ಹೇಳಿದ್ರಿ.
ಇವ್ರಿಗೆ D D L R, A D L R, A C ಎಲ್ಲರೂ ಕೊಟ್ಟಿನಿ ಸರ್.
ನೀವೇ ಈ ಲೆಕ್ಕಕ್ಕಂದ್ರೆ ಮ್ಯಾಗ್ ಡಿ ಡಿ ಎಲ್ ಆರ್ ಯಾವ ಲೆಕ್ಕಕ್ಕೆ ಇರ್ತಾರ್ರಿ?
ತಹಸೀಲ್ದಾರ್ ನಿಮ್ಗೆ
ಅವ್ರ ಯಾಕೆ ಹಚ್ಕೋತಾರ? ನೀವೇ ಹಚ್ಕೋ, ಅವ್ರ ಯಾಕೆ ತಗೋತಾರ ಇದನ್ನ?
ಸರ್. ಮೊನ್ನೆ ಎ D L ಅವ್ರು
ಎ D L R sir.
ಏ, ನಿಮ್ ಹೆಸರೇನ್ರಿ?
ಇಪ್ಪತ್ತಾರು ಕೊಟ್ಟಿದ್ರೆ ಬಂದು ಅಣ್ಣಾರ ಪಟೇಲ್.
ಅನರಾವ್ ಪಾಟೀಲ್ ಅವ್ರ.
ಒಂದು ಅರ್ಜಿ ಬರ್ಕೊಡಿ.
ಇವೆಲ್ಲಾ ತಗೊಳ್ರಿ.
ಹಾಂ
ಎಲ್ಲ ಸರ್ವೆ, ಈ ತರ ಸರ್ವೇಯರ್, ಸರ್ವೆ ಸೂಪರ್ವೈಸರ್, ಇಲ್ಲಿ A D L R, D D L R ಎಲ್ಲಾರು ಕುಂತ ಇದೆಲ್ಲ ಹಾಕೊಂಡು ಇಂಟಿಮೇಷನ್ ಇರ್ಲಾರ್ದ ನಮ್ಮ
ಮೇಡಮ್, ಅದೇ ಕೊಟ್ಟಿನಿ ಮೇಡಮ್.
ಇಲ್ಲ, ನಮ್ಗೊಂದು ಲೋಕಾಯುಕ್ತ ಒಂದು ಲೆಟರ್ ಕೊಡು.
ಲೋಕಾಯುಕ್ತ ಬರ್ದ್ ಕೊಡ್ರಿ ನೀವು. ಆಮೇಲೆ ಬಸ್
ಈಗ ಆಯ್ತು, ಇವತ್ತು ಒಂದು ಕೊಟ್ಟಿನಿ ಸರ್, ಇಪ್ಪತ್ತು.
ಈಗ ನಾವು ಇನ್ನೂ ಇರ್ತೀವಿ, ನೀನು ಟೈಪ್ ಮಾಡಿ ತಂದು ಕೊಡು.
ಹಾಂ ಸರ್, ಈಗ ಈಗ
ಸದ್ಯ ಕೊಡ್ರಿ, ಬರ್ದ್ ಕೊಡ್ರಿ ಹ್ಯಾಂಡ್ ರಿಟರ್ನ್, ತಲೆ ಕೆಡ್ಸ್ಕೊಬೇಡ್ರಿ.
ನಿಮಗೆ ಈ ಈ ರೀತಿ ಹೇಳಿದ್ರೆ ಅರ್ಥ ಆಗಲ್ಲ.
ಒಂದ್ ಕೇಸ್ ಹಾಕಿತ್ ನೋಡ್ರಿ, ಕ್ರಿಮಿನಲ್ ಕೇಸ್ ನಿಮ್ಮ ಮ್ಯಾಗ ಟ್ಯಾಂಪರ್ ಮಾಡಿ.
ಇಲ್ರಿ ಮೇಡಮ್, ಇದು ಕರ್ತವ್ಯ ಲೋಪ ಮಾಡಿದ್ರೆ ಹತ್ತು ಸಲ ಹೇಳಿನಿ.
ನೀವು ಹಾಕ್ಬೇಕ್ರಿ, ಅವ್ರಿಗೆ ಮತ್ತೆ ಯಾಕೆ ಭೇಟಿ ಆಗ್ತೀರಿ ಒಂದು
ಆಯ್ತು ಕೊಡಿ, ಅರ್ಜಿ ಕೊಡಿ.
ಇಲ್ಲ, ಅವ್ರು ಎ ಡಿ ಎಲ್ ಆರ್ ಇವ್ರಿಗೆ ಮಾತಾಡೀನಿ ಸರ್, ಸರ್ವೇದವ್ರ ಅವ್ರು ಹೆಂಗೆ ಮಾತಾಡ್ತಾರೆ
ಸ್ಟೇಷನ್ಗೆ ಹೋಗಿ?
ಈಗ ಅದು ಬಿಡಪ್ಪ, ನೀನು ಲೋಕಾಯುಕ್ತ ನಿಂದ ಏನಂತಲ್ಲ ಮ್ಯಾಟ್ರ್ ಯಾರು ಮಾಡಿದ್ರಲ್ಲ, ಸೂಪರ್ವಿಷನ್ ನೀವೇನ್ ಮಾಡ್ತೀರಿ ಮತ್ತೆ?
ಅಂತ ಕೇಳತ್ತೀನಿ.
ಎಲ್ಲಿ ಬಾಲಾಜಿ ಯಾರು ಎಲ್ಲಿದ್ದಾರೆ?
ಕಳ್ಸಿ ಏನ್ ಮಾಡ್ತಾರ ಅವ್ರು?
ಯಾಕೆ ಈಗ ನೀವು ನಿಮ್ಮ ನೌಕರಿ ನೀವು ಸಂಭಾಳಿಸ್ಬೇಕು. ಏನೇನೋ ಮಾಡಕ್ ಹೋದ್ರೆ ಮ್ಯಾಜಿಕ್ ಆಗಲ್ಲ.
ಏನು ಮಾಡಲಿ ಸರ್?
ಮತ್ತೆ ಈಗ ಅವ್ನ ಪಾಪ ಒಂದಿಲ್ಲ, ಮತ್ತೆ ಅಬ್ಸೆಂಟ್ ಕೊಟ್ರೆ ಏನ್ ಕತೆ ಅದು?
ಮಂತ್ ಮಂತ್
ನೀವು ಸೂಪರ್ವಿಷನ್ ಏನ್ ಮಾಡ್ತೀರಿಪ್ಪ?
ಇಲ್ಲ ಸರ್, ಮಂತ್ ಎಂಡ್ ಮೂವತ್ತು ತಾರೀಕಿಗೆ ಅಪ್ರೂವ್ ಮಾಡ್ತೀವಿ.
ಒಂದ್ ನಿಮಿಷ, ಅಬ್ಸೆಂಟ್ ಅದಾರ ಅಂದ್ರೆ ಯಾಕೆ ಅಬ್ಸೆಂಟ್ ಅದಾರ ಅನ್ನೋದು ಬಗ್ಗೆ ಬೇಕು. ರಿಪೋರ್ಟ್ is authentic report. ಹೌದು, ಈ ಫ್ಯಾಮಿಲಿ ಇರಲ್ಲ, ಸುಮಾರು ವರ್ಷಗಳಿಂದ ಇರಲ್ಲ ಅಂತ ಪಂಚನಾಮ ಮಾಡಿ ಮತ್ತೆ ಹೌದು ಪಂಚ ಗೈರ್ ಹಾಜರ್ ಅಂತ ಹೇಳಿ ಬೇಕು.
ಅದೇ ಸರ್, ಈಗ ಒಂದು ಪಂಚನಾಮ ಹಾಕ್ಬೇಕಂತ ಹೇಳಿ ನಾವು.
ಆಯ್ತು, ರೈಟಿಂಗ್ ಅಲ್ಲಿ ಕೊಡಿ, ನಿಮ್ಗೆ ಕೇಳ್ತೀವಿ ನಾವು ರೈಟಿಂಗ್ ಅಲ್ಲಿ.